ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಬ್ಬರು ಸನ್ಯಾಸಿ ಮೈನಸ್ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಶೀತದಲ್ಲಿ ಧ್ಯಾನ ಮಾಡ್ತಾ ಕೂತ್ಕೊಂಡಿರುವಂಥ ವಿಡಿಯೋ ವೈರಲ್ ಆಗಿದೆ. ಅಂದರೆ ಇದು himachal ಪ್ರದೇಶದ ಒಂದು ಭಾಗದಲ್ಲಿ ಒಬ್ಬರು ಸನ್ಯಾಸಿ ತುಂಬ ಏನೋ ಅಷ್ಟು ಧ್ಯಾನದಲ್ಲಿ ಮುಳುಗಿರುವಂಥ ವಿಡಿಯೋ. ಅವರ ಮೇಲೆ ಮಂಜು ಸುರಿತಾ ಇದೆ, ಅವರ ಸುತ್ತ ಮಂಜುಗಟ್ಟಿದೆ. ಒಂಥರ ಈ ರಾಮಾಯಣವನ್ನು ಬರೆದಂತಹ ವಾಲ್ಮೀಕಿ ಮಹರ್ಷಿ ಅವರಿಗೆ ಹೆಸರು ಬಂದಿದ್ದೇ ಅಂದರೆ ವಲ್ಮೀಕ, ಅಂದರೆ ಆ ಹಾವಿನ ಹುತ್ತ ಇದೆಯಲ್ಲ, ಆ ಹುತ್ತವನ್ನು ವಲ್ಮೀಕ ಅಂತಾರೆ. ಸೊ ವಲ್ಮೀಕ ಅವರ ಸುತ್ತ ಕಟ್ಕೊಂಡಿತ್ತು. ಅಂದರೆ ಅವರು ಎಷ್ಟು ಧ್ಯಾನಾಸಕ್ತರಾಗಿದ್ದರು ಅಂದರೆ ಅವರ ಅವರ ಮೈ ಮೇಲೆಲ್ಲ ಹುತ್ತ ಕಟ್ಕೊಂಡಿತ್ತು. ಅಂದರೆ ಆ ಏನು ಹಾವುಗಳ ಹಾವುಗಳಲ್ಲಿ ವಾಸ ಮಾಡೋದಕ್ಕೆ ಹುತ್ತ ಇರುತ್ತಲ್ಲ, ಅಂದರೆ ಅದನ್ನು ಕಟ್ಟೋದು ಸಣ್ಣ ಹುಳುಗಳು. ಆ ಹುತ್ತವನ್ನು ಕಟ್ಟುವಷ್ಟರ ಮಟ್ಟಿಗೆ ಅವರಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲದೇ ಅವರು ಧ್ಯಾನ ಮಾಡ್ತಾಯಿದ್ರು. ಅಂಥ ಏನು ಧ್ಯಾನಿ, ಅಂಥ ಒಬ್ಬ ಜ್ಞಾನಿ ಸಂತ ಆಗಿದ್ರಿಂದ ಅವ್ರನ್ನ ವಾಲ್ಮೀಕಿ ಅಂತ ಕರೆದ್ರು. ಅವರದ್ದೇ ನೋಡಿ ವಾಲ್ಮೀಕಿ ಜನಾಂಗ ಅಂತ ಏನು ಹೇಳ್ತೀವಿ. ಸೊ ನಮ್ಮ ಕರ್ನಾಟಕದ ಭಾಗದಲ್ಲಿ ಅತ್ಯಂತ ದೊಡ್ಡ ಜನಾಂಗ ಅದು. ಸೊ ವಾಲ್ಮೀಕಿ ಜಯಂತಿ ಕೂಡ ಇತ್ತೀಚೆಗಾಯಿತು. ಆ ಏನು ಆ ರೀತಿಯಲ್ಲಿ ಏನು ಹುತ್ತ ಮೈ ಮೇಲೆ ಏನು ಕಟ್ಕೊಂಡಿತ್ತಲ್ಲ, ಆ ರೀತಿಯಲ್ಲಿ ಮಂಜು ಮೈ ಮೇಲೆ ಸುರಿದು ಸುರಿದು ಗಂಟೆಗಟ್ಟಲೆ ಮಂಜಿನ ನಡುವೆ ಧ್ಯಾನ ಮಾಡ್ತಾರೆ ಅಂದರೆ ಇದು ಸಾಧ್ಯನಾ ಅನ್ನುವ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರ್ತವೆ. ಹಾಗಾಗಿ ಅದಕ್ಕೆ ನಾನು ನಿಮಗೆ ಇದರ ಬಗ್ಗೆ ಒಂದಷ್ಟು ಸ್ಟಡಿ ಮಾಡಿ ಇದು ಸಾಧ್ಯನಾ, ಈ ರೀತಿ ಕುಳಿತಂಥ ಧ್ಯಾನಿ ಯಾರು, ಅದನ್ನು ಹೇಳೋದಕ್ಕೆ ಬಂದಿದ್ದೀನಿ. ಇಲ್ಲಿ himachal ದ surej valley ಅನ್ನುವಲ್ಲಿ ಈ ಧ್ಯಾನಿ ಸತ್ಯೇಂದ್ರನಾಥ್ ಅನ್ನುವಂಥವ್ರು ಕೌಲಾಂತಕ ಪೀಠ ಅನ್ನುವಂಥದ್ದಿದೆ, ಅದರಿಂದ ಅಲ್ಲಿ ಏನು ಅಲ್ಲಿ ಸನ್ಯಾಸಿಯಾಗಿರುವಂಥವ್ರು ಈ ರೀತಿ ಧ್ಯಾನ ಮಾಡ್ತಾರೆ. ಸೊ ಅವರು ಸತ್ಯೇಂದ್ರನಾಥ್ ಅನ್ನುವಂಥ ಮಹಾನ್ ಧ್ಯಾನಿ ಇಲ್ಲಿ ಈ ಐವತ್ತೈದು ಮೈನಸ್ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಎಂಥ ಅಂದರೆ ಹೆಂಗಿರುತ್ತೆ ಅಂದರೆ ಐದು ನಿಮಿಷದಿಂದ ಹತ್ತು ನಿಮಿಷದ ಒಳಗೆ ಕೈಕಾಲುಗಳು ಏನು ಸ ಏನು ಸೂಕ್ಷ್ಮತೆಯನ್ನು ಸಂವೇದನಾಶೀಲತೆ ಕಳ್ಕೊಂಡ್ಬಿಡ್ತವೆ, ಸೆನ್ಸ್ ಹೊರಟೋಗುತ್ತೆ ಅಂತಾರಲ್ಲ, ಸೊ ಆ ಸೆನ್ಸೇ ಹೊರಟೋಗುತ್ತೆ ಆ ಜಾಗದಲ್ಲಿ ಅಷ್ಟು ಐದರಿಂದ ಹತ್ತು ನಿಮಿಷ ಇದ್ದರೆ. ಅಂಥದ್ರಲ್ಲಿ ಗಂಟೆಗಟ್ಟಲೆ ದಿನಗಟ್ಟಲೆ ಧ್ಯಾನ ಮಾಡುವಂಥ ಅತ್ಯಂತ ನಿಸ್ ಏನು ಆ ಒಂದು ಯಾವುದೇ ರೀತಿಯ ಈ ಪ್ರಪಂಚದ ಬಾಹ್ಯ ಪ್ರಪಂಚದ ಸಂಪರ್ಕನೇ ಇಲ್ಲದೇ ಇರೋ ರೀತಿಯಲ್ಲಿ ಧ್ಯಾನ ಮಾಡ್ತಾ ಕೂತ್ಕೊಳ್ಳುವಂಥ ಅವ್ರನ್ನ ತುಂಬ ದೂರದಿಂದ ವಿಡಿಯೋ ಮಾಡ್ತಾರೆ. ಹಾಗೆ ಝೂಮ್ ಮಾಡಿ ಹತ್ರಕ್ಕೂ ಕೂಡ ವಿಡಿಯೋ ಹೋಗುತ್ತೆ. ಎಲ್ಲೂ ಕೂಡ ಒಂದು ಚೂರು ಕೂಡ ಎಲ್ಲಾದರೂ ಇದೇನೋ ಎ ಐ ವಿಡಿಯೋ ಏನೋ ಅನ್ನೋ ರೀತಿ ಅನಿಸಿದ್ರು ಕೂಡ ಎ ಐ ಬರೋ ಬರೋದಕ್ಕಿಂತ ಮೊದಲೇ ಈ ವಿಡಿಯೋ ಶೂಟ್ ಆಗಿದೆ. ಒಂದು ಒಂದೂವರೆ ವರ್ಷದ ಹಿಂದಿನ ವಿಡಿಯೋ, ತುಂಬ ಹಿಂದೆನೇ ವೈರಲ್ ಆಗಿತ್ತು. ಬಟ್ ಇದನ್ನ ಹಿಂಗಿರೋಕ್ಕೆ ಸಾಧ್ಯನಾ ಅಂತ ಆಗ ಚರ್ಚೆಗಳಾಗಿರಲಿಲ್ಲ, ಈಗ ಚರ್ಚೆಗಳು ಜಾಸ್ತಿ ಆಗ್ತಾ ಇದೆ. ಸತ್ಯೇಂದ್ರನಾಥ್ ಅನ್ನುವಂಥ ಒಬ್ಬ ಮಹಾನ್ ಧ್ಯಾನಿ ಇಲ್ಲಿ ಕೂತ್ಕೊಂಡು ಇಷ್ಟು ಹೊತ್ತು ಅಂದರೆ ಅವರು ಅದಕ್ಕೆ ಎಷ್ಟು ಶ್ರಮ ಹಾಕಿರಬೇಕು ಅನ್ನೋ ಕುತೂಹಲ ಮೂಡುತ್ತೆ. ಅದನ್ನು ಕೂಡ ಕೌಲಾಂತಕ ಪೀಠದವರು ಹೇಳ್ತಾರೆ, ಇಪ್ಪತ್ತು ವರ್ಷಗಳಿಂದ ಈ ರೀತಿ ನಿರಂತರವಾಗಿ ಹಿಮದ ನಡುವೆ ಕುಳಿತು ಧ್ಯಾನ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಗಂಟೆಗಟ್ಟಲೆ ಯಾವುದೇ ರೀತಿಯ ಉಸಿರಾಟದ ತೊಂದರೆ ಇಲ್ಲದೆ, ದೇಹದ ಉಷ್ಣಾಂಶದಲ್ಲಿ ಇಳಿಕೆ ಆಗದೇನೆ ಅದನ್ನು ಮಾಡ್ತಾರೆ ಅಂತ. ಅಂದರೆ ಈ ರೀತಿ ಧ್ಯಾನವನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತ. ಸೈಂಟಿಫಿಕಲಿ ಅಂದರೆ ವಿಜ್ಞಾನಕ್ಕೆ ಇದೊಂದು ಸವಾಲು ಅನ್ನೋ ರೀತಿ. ಐದರಿಂದ ಹತ್ತು ನಿಮಿಷದಲ್ಲಿ ಕೈಕಾಲುಗಳು ಸೆನ್ಸನ್ನು ಕಳ್ಕೊಳ್ತವೆ ಅಂತ ಹೇಳಿದರೆ ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ಹೈಪೋಥರ್ಮಿಯಾ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಆ ವ್ಯಕ್ತಿ ಬದುಕುಳಿಯೋದೇ ಇಲ್ಲ. ಹೈಪೋಥರ್ಮಿಯಾ ಅಂತ ಹೇಳಿದರೆ ಅವರಿಗೆ ನಿಧಾನಕ್ಕೆ ಏನು ದೇಹದ ಒಳಗೆ ಉಷ್ಣಾಂಶ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ದೇಹದಲ್ಲಿ ಸಹಜವಾಗಿ ಉಷ್ಣಾಂಶ ಇರುತ್ತೆ. ಆ ನಲವತ್ತೆರಡು ಡಿಗ್ರಿ, ಜ್ವರ ಬಂದಾಗ ಏನು ನೂರು ಡಿಗ್ರಿವರೆಗೂ ಹೋಗ್ತೀವಿ, ಸಹಜವಾಗಿ ನಲವತ್ತೆರಡು ಡಿಗ್ರಿ ಉಷ್ಣಾಂಶ ಇರುತ್ತೆ. ಸೊ ಆ ಉಷ್ಣಾಂಶ ಕಡಿಮೆ, ದೇಹ ದೇಹದ ಉಷ್ಣಾಂಶ ಕಡಿಮೆ ಆಗ್ತಾ ಬರುತ್ತೆ. ಯಾಕೆಂದರೆ ಹೊರಗಿಂದ ಅಷ್ಟು ಶೀತ ದೇಹದ ಮೇಲೆ ಆ ಇಡೀ ವಾತಾವರಣದ ಶೀತದ ಒತ್ತಡ ಬಂದಾಗ ಏನಾಗುತ್ತೆ, ದೇಹ ಸಹಜವಾಗಿಯೇ ಉಷ್ಣಾಂಶತೆಯನ್ನು ಕಳ್ಕೊಳ್ತಾ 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 ಇಡೀ ದೇಹ ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ, ಕುಗ್ಗುತ್ತೆ ದೇಹ. ಆಮೇಲೆ ದೇಹ ಸಾಧಾರಣವಾಗಿ ಅದು ತನ್ನ ಸಂಪೂರ್ಣ ಶಕ್ತಿನ ಕಳ್ಕೊಂಡು ಶಕ್ತಿ ಕುಂದಿ ಏನು ಪ್ರಾಣನೇ ಹೊರಟು ಹೋಗುತ್ತೆ. ಸೊ ಹೈಪೋಥರ್ಮಿಯಾ ಅಂದರೆ ಅದು ದೇಹ ತನ್ನ ಉಷ್ಣಾಂಶ ಏನು ಉಷ್ಣಾಂಶತೆಯನ್ನು ಕಳ್ಕೊಳ್ಳೋದು, ಉಷ್ಣಾಂಶವನ್ನು ಕಡಿಮೆ ಮಾಡ್ಕೊಳ್ತಾ ಬರೋದು. ಸೊ ಈ ಪರಿಸ್ಥಿತಿಗೆ ಬಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ ಆ ವ್ಯಕ್ತಿ ಪ್ರಾಣವನ್ನೇ ಕಳ್ಕೊಳ್ತಾನೆ. ಆದರೆ ಈ ಸತ್ಯೇಂದ್ರನಾಥ್ ಆ ಒಂದು ಸನ್ಯಾಸಿಯವರಿಗೆ ಏನೂ ಆಗೋದಿಲ್ಲ. ಯಾಕಂದರೆ ಅವರು ಇಪ್ಪತ್ತು ವರ್ಷದಿಂದ ಇಲ್ಲಿ ಆ ರೀತಿಯ ಒಂದು ಧ್ಯಾನವನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದಾರೆ ಅಂತ ಕೌಲಾಂತಕ ಪೀಠ ಅನ್ನುವಂಥದ್ದು ಹೇಳುತ್ತೆ. ಇದು himachal ಪ್ರದೇಶದಲ್ಲಿರುವಂಥದ್ದು, ಸಿರಾಜ್ ಅನ್ನುವಂಥ ವ್ಯಾಲಿಯಲ್ಲಿ ಈ ವಿಡಿಯೋವನ್ನು ಶೂಟ್ ಮಾಡಲಾಗಿದೆ ಅಂತ. ಅಂದರೆ ಒಬ್ಬ ಮನುಷ್ಯನ ಆತ್ಮಶಕ್ತಿ ಎಷ್ಟು ದೊಡ್ಡದಿರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಹಿಂದೆ ಎಷ್ಟೋ ಯೋಗಿಗಳು ನಮ್ಮ ದೇಶದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಮಹಾನ್ ಭಾವರು ಸಿಗ್ತಾರೆ, ಯೋಗಿಗಳು ಸಿಗ್ತಾರೆ, ಧ್ಯಾನಿಗಳು, ಜ್ಞಾನಿಗಳೆಲ್ಲ ಸಿಗ್ತಾರೆ. ಅಂಥ ಅಪರೂಪದ ಜ್ಞಾನಿಗಳು ಇವರು ಅಂತ ಅನಿಸುತ್ತೆ. ಅಂಥ ಒಂದು ಮಹಾನ್ ಅಗಾಧವಾದಂಥ ಶಕ್ತಿಯನ್ನು ಅಭ್ಯಾಸ ಮಾಡಿ ಧ್ಯಾನ ಮಾಡ್ತಾರೆ ಅಂತ ಹೇಳಿದರೆ, ಹಾಗಾದರೆ ಇದನ್ನು ಶೂಟ್ ಮಾಡಿದವ್ರು ಯಾರು ಅನ್ನುವಂಥ ಕುತೂಹಲ ಕೂಡ ಬರುತ್ತೆ. ಅವರ ಜೊತೆಯಲ್ಲೇ ಇರುವಂಥ ಸನ್ಯಾಸಿ ಮತ್ತೊಬ್ಬರು ರಾಹುಲ್ ಅನ್ನುವಂಥವ್ರು ಇದನ್ನು ಶೂಟ್ ಮಾಡಿದ್ದಾರೆ ಅಂತ ಮಾಹಿತಿ ಸಿಗುತ್ತೆ. ಸೊ ಈ ಇವರ ಆ ಧ್ಯಾನದ ಏನು ಪರಾಕಾಷ್ಠೆಯನ್ನು ಜಗತ್ತಿಗೆ ತಿಳಿಸ್ಬೇಕು ಅಂತ ಅವರು ಶೂಟ್ ಮಾಡಿದ್ದಾರೆ. ಅಂದರೆ ನಮ್ಗೆ ಆ ವಿಡಿಯೋನ ಹೆಚ್ಚು ಕಡಿಮೆ ಐವತ್ತು ಸೆಕೆಂಡು ಒಂದು ಒಂದೂವರೆ ನಿಮಿಷದ ವಿಡಿಯೋ ನೋಡುವಾಗ ಇಷ್ಟು ತಲ್ಲೀನತೆಯಿಂದ ಆ ಹೊರಗಿಂದ ಅಷ್ಟು ಮಂಜು ಮೈ ಮೇಲೆ ಪುಡಿ ಪುಡಿಯಾಗಿ ಬೀಳ್ತಾ ಇದ್ರು ಕೂಡ, ಮೈ ತುಂಬ ಮಂಜು ಕಟ್ಕೊಂಡಿದ್ರು ಕೂಡ ಒಂದು ಚೂರು ವಿಚಲಿತರಾಗದೇನೆ ಸಂಪೂರ್ಣವಾಗಿ ಧ್ಯಾನದಲ್ಲಿ ಮುಳುಗೋಗಿರೋದಿದೆಯಲ್ಲ, ಇದು ಭಾರತಕ್ಕಿರುವಂಥ ಆಧ್ಯಾತ್ಮದ ಶಕ್ತಿಯನ್ನು ತೋರಿಸುತ್ತೆ. ಇಲ್ಲಿನ ಏನು ಸನಾತನದ ಆಧ್ಯಾತ್ಮದ ತುಡಿತ ಇದೆಯಲ್ಲ, ಅದನ್ನು ತೋರಿಸುತ್ತೆ. ಇವತ್ತಿಗೂ ಎಷ್ಟೋ ಜನ ಸನ್ಯಾಸಿಗಳು, ಎಷ್ಟೋ ಜನ ಏನು ಜ್ಞಾನಿಗಳು ಈ ರೀತಿ ಧ್ಯಾನದಲ್ಲಿ ಮುಳುಗಿ ಜ್ಞಾನದಲ್ಲಿ ಎದ್ದು ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಜ್ಞಾನವನ್ನು ತಿಳ್ಕೊಳ್ಳೋದಕ್ಕೆ, ಸತ್ಯವನ್ನು ತಿಳ್ಕೊಳ್ಳೋದಕ್ಕೆ ಕಠೋರ ತಪಸ್ಸನ್ನು ಮಾಡ್ತಾರೆ. himalaya ದ ಎಲ್ಲೋ ಒಂದಷ್ಟು ಗುಹೆಗಳಲ್ಲಿದ್ದಾರೆ ಅಂತ ಹೇಳ್ತಾರೆ. ಈಗಲೂ ಕೂಡ ನಿಮಗೆ ಜೀವನದಲ್ಲಿ ವೈರಾ ವೈರಾಗ್ಯ ಬಂದರೆ himalaya ಕ್ಕೆ ಹೋಗಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಸತ್ಯ ದರ್ಶನ ಆಗುತ್ತೆ, ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ. ಅಲ್ಲಿ ಧ್ಯಾನದ ಮೂಲಕ ಏನು ಈ ಸ ವರ್ಣ ನಾಲ್ಕು ಆಶ್ರಮಗಳೇನಿದೆ, ವಾನಪ್ರಸ್ಥ ಆದ ನಂತರ ಸನ್ಯಾಸ ಬರುತ್ತೆ. ಆ ಆಶ್ರಮಕ್ಕೆ himalaya ಕ್ಕೆ ಹೋಗಿ, ಕಾಶಿಗೆ ಹೋಗಿ ಜೀವನದಲ್ಲಿ ಮುಕ್ತಿಯನ್ನು, ಮೋಕ್ಷವನ್ನು ಪಡ್ಕೊಳ್ಳೋದಕ್ಕೆ ಅಂತಾರೆ. ಆದರೆ ಒಂದಷ್ಟು ನಿಜ ಜೀವನದಲ್ಲಿ, ಅಂದರೆ ಜೀವನದ ಎಲ್ಲ ಏನು ಲೌಕಿಕ ಜೀವನದ ಆಸೆ ಆಕಾಂಕ್ಷೆಗಳನ್ನು ತೊರೆದಂಥವರು ತಮ್ಮ ಯೌವನದಲ್ಲೇ ಈ ರೀತಿ ಸ್ವಾಮೀಜಿಗಳಾಗಿ ನಿರಂತರ ಧ್ಯಾನದಿಂದ ತಮ್ಮ ಏನು ಸತ್ಯವನ್ನು ಅರಿಯೋದಕ್ಕೆ, ಹಾಗೆ ಜ್ಞಾನಿಗಳಾಗೋದಕ್ಕೆ ಧ್ಯಾನವನ್ನು ಸಿದ್ಧಿಪಡಿಸ್ಕೊಂಡು ತಪಸ್ಸನ್ನು ಮಾಡಿ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳೇನು ವರ್ಷಗಟ್ಟಲೆ ಘೋರ ತಪಸ್ಸನ್ನು ಮಾಡಿದಿ ಮಾಡಿ ದೇವರಿಂದ ವರವನ್ನು ಪಡ್ಕೊಳ್ತಾ ಇದ್ರು, ದೇವರನ್ನ ಒಲಿಸಿಕೊಳ್ತಾ ಇದ್ರು ಅಂತಾರಲ್ಲ, ಅಂತಹದ್ದೊಂದು ಅದ್ಭುತವಾದಂಥ ಶಕ್ತಿ ಈಗಲೂ ಇದೆಯಾ? ಅಷ್ಟು ಏನು ತಲ್ಲೀನರಾಗಿ ಧ್ಯಾನ ಈಗಲೂ ಮಾಡ್ತಾರಾ ಅಂದರೆ ಅದಕ್ಕೆ ಇದೊಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಂಥ ಮಾಹಿತಿಗಳಿದು. ಹಾಗಾಗಿ ಈ ಸತ್ಯೇಂದ್ರನಾಥ್ ಅವರ ಧ್ಯಾನ ಒಂಥರ ಅಚ್ಚರಿ ಮೂಡಿಸುವಂತಿದೆ. ಇಷ್ಟು ತಲ್ಲೀನತೆಯಿಂದ ಈಗಲೂ ಕೂಡ ತಪಸ್ಸನ್ನು ಮಗ್ನರಾಗಿ ಮಾಡ್ತಾರೆ ಅಂತ ಹೇಳಿದರೆ ನಿಜಕ್ಕೂ ಭಾರತದ ಆಧ್ಯಾತ್ಮದ ಶಕ್ತಿ ಎಂಥದ್ದು ಅನ್ನುವಂಥದ್ದು ಈ ವಿಡಿಯೋದಿಂದ ಮತ್ತಷ್ಟು ವೈರಲ್ ಆಗ್ತಾ ಇದೆ. ಇದು ನಮಗೆ ಸಿಕ್ಕ ಮಾಹಿತಿ, ನಮಗನ್ಸಿದ್ದು. ಸೊ ನಿಮಗೇನು ಅನಿಸುತ್ತೆ? ನೀವು ಕೂಡ ಇದಕ್ಕೆ ಕಮೆಂಟ್ ಮಾಡ್ಬೋದು. ಈ ರೀತಿಯ ಮತ್ತಷ್ಟು ವಿಷಯ, ವಿಶ್ಲೇಷಣೆ, ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.